ನಮಸ್ಕಾರ, Amrut Nymagouda YouTube channel. ಆದರ್ಶ ವಿಶ್ವವಿದ್ಯಾಲಯ 6ನೇ ತರಗತಿಯ ಪ್ರವೇಶ ಪರೀಕ್ಷೆ ಮಾರ್ಚ್ 2025ರ ಪ್ರಶ್ನೆ ಪತ್ರಿಕೆಯ ಉತ್ತರ ಸಹಿತ. ಕನ್ನಡ ಮೊದಲನೇ ಪ್ರಶ್ನೆ, ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ಅಡ್ಡಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ ಮೃಗಾಲಯಕ್ಕೆ ಚತುರ್ಥಿ ಈಗೇಕೆ ಬಿ ಆನ್ಸರ್. ಮಹಾಕರುಣಾಳು ಖಗಮೃಗ ಕೃಪಾಳು ಗಿಡಮರ ದಯಾಳು. ಈ ವಾಕ್ಯದಲ್ಲಿ ಖಗ ಪದ ನೀಡುವ ಅರ್ಥ ಪಕ್ಷಿ. ಚಿರಂಜೀವಿ ಎಂದು ಬೋಧಿಸಿದ ಪತ್ರ ಪ್ರಾರಂಭಿಸಿದ್ದು ಕಿರಿಯರಿಗೆ. ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ ಸಿ. ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಅನುಕೂಲ ಪದದ ವಿರುದ್ಧಾರ್ಥಕ ಪದ ಎ ಅನಕೂಲ. ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಎನ್ನುತ್ತೇವೆ. A answer. ಏಳನೇ ಪ್ರಶ್ನೆ, ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ್ ಕಂಡಾಗ ಜಾಂಬೂನದಿ ದಂಡೆಯ ಜಂಬೂ ನೇರಲ ಹಣ್ಣ ಕೃತಯುಗದ ಕೊನೆಗಿವ ಉಂಡಾನ. ಈ ಪದ್ಯದಲ್ಲಿ ರಾಮ ಜೀವಿಸಿದ್ದ ಯುಗ ತ್ರೇತಾಯುಗ. ಎಂಟನೇ ಪ್ರಶ್ನೆ, ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಬೇಡುತ್ತಾಳೆ ಪದ ಸೂಚಿಸುವ ಕಾಲ ವರ್ತಮಾನ ಕಾಲ ಡಿ. ಬಂದರು ಪದದ ಧಾತು ರೂಪ ಸಿ ಬರು. ಋಷಿಗಳು ಆಗಮಿಸಿದಾಗ ಎಲ್ಲರೂ ನಮಸ್ಕರಿಸಬೇಕು ಎಂದು ಅಮ್ಮ ಹೇಳಿದರು. ಈ ವಾಕ್ಯದಲ್ಲಿ ದೀರ್ಘ ಸ್ವರಾಕ್ಷರದಿಂದ ಆರಂಭವಾಗುವ ಪದ ಬಿ ಆಗಮಿಸಿದಾಗ. 11ನೇ ಪ್ರಶ್ನೆ, ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನ ಹಾಗೂ ಗೌರವ ನೀಡಬೇಕೆಂದು ರಾಜಾಜ್ಞೆಯಾಗಿದೆ. ಈ ವಾಕ್ಯದಲ್ಲಿರುವ ಸಜಾತಿಯ ಸಂಯುಕ್ತಾಕ್ಷರ ಪದ ಸಿ ಉತ್ತಮ. 12. ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು. ಅಡ್ಡಗೆರೆ ಎಳೆದ ಪದದ ಬಹುವಚನ ರೂಪ ನಾನು ನಾವು. C answer. ವಸ್ತುವಾಚಕ ನಾಮಪದಗಳಲ್ಲಿರುವ ವಿಧಗಳ ಸಂಖ್ಯೆ 13ನೇ ಪ್ರಶ್ನೆ 3. ವಸಂತಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಕೋಗಿಲೆ ಪದವು ಸೂಚಿಸುವ ಲಿಂಗ ನಪುಂಸಕಲಿಂಗ ಡಿ.
15ನೇ ಪ್ರಶ್ನೆ, ಶ್ರೀನಗರದ ದಾಲ್ ಸರೋವರ ನೋಡಲು ಬಲು ಸುಂದರ. ಈ ವಾಕ್ಯದಲ್ಲಿನ ಸುಂದರ ಪದವು ಬಿ ಗುಣ ವಿಶೇಷಣ. ಕಡಿಬಿಡಿಯಿಂದ ಹೊಲವನ್ನು ಉಳುವಾಗ ಮುಳ್ಳನ್ನು ತುಳಿದು ಕಂಬನಿ ಸುರಿದಿದೆ. ಮೇಲಿನ ವಾಕ್ಯದಲ್ಲಿ ಯಾವ ಪದ ಬಿಡಿಸಿ ಬರೆದಾಗ ಲೋಪಸಂಧಿ ಏರ್ಪಡುತ್ತದೆ? ಮುಳ್ಳನ್ನು. D answer. English. First question is the word that does not belong to the group. Elephant, tiger, horse, zebra. Answer is B. Identify the adverb. Second question, C correctly. First question is answer B and D. Third question, past tense form of fry is fried. C answer. Fourth question, the friendly cow all red and white. I love with all my heart. She give me cream with all her might. To eat with apple treat. The word that rhymes with the word white is might. Fifth question, cow mows, dog breaks. Sixth question, the plural form of the word forest. A answer, forests. Seventh question, the little child wanted dash read a book. The appropriate word to be filled in the blank is B2. I am going to the doctor. The appropriate question to be framed to get the underlined word has answer is D. Where are you going? Ninth question, first animal feed the animal Maharshi Ramana Maharshi. First animals feed the Ramana Maharshi. The meaningful sentence that can be formed by rearranging the jumbled word is A answer, Ramana Maharshi first feed the animals. 10th question, Anil and Anu are childhood friends. The underlined word are a noun. 11. The meaning of the word talent, ability. C answer. Question number 12. The superlative degree of the word high, highest. B is answer. 13 question. The opposite of the word always is C answer, never. Write in the word one who drive a coach, coachman. D answer. Question number 15. The plural form of the word child is children. 16 question. The action word is in the sentence we play in the evening, play. ಗಣಿತ mathematics.
ಗಣಿತದ ಮೊದಲನೇ ಪ್ರಶ್ನೆ, ಸಲ್ಮಾನ್ ಮತ್ತು ಸಂಜಯ ಇವರಿಬ್ಬರ ಬಳಿ ಇರುವ ಒಟ್ಟು ಹಣ 1,10,735. ಅದರಲ್ಲಿ ಸಂಜಯ್ನ ಹತ್ತಿರ ಇರುವ ಹಣ 58,946ಗಳಾದರೆ ಸಲ್ಮಾನ್ ಹತ್ತಿರ ಇರುವ ಹಣ ಎ 51,789. 2. ಲಿಯಾಳು ಪ್ರತಿದಿನ 750 ml ಹಾಲನ್ನು ಕೊಂಡುಕೊಳ್ಳುತ್ತಾಳೆ. ಅವಳು ಒಂದು ವಾರದಲ್ಲಿ ಕೊಂಡುಕೊಂಡ ಹಾಲಿನ ಪ್ರಮಾಣ ಬಿ 5 ಲೀಟರ್ 250 ml. 3. ಈ ಕೆಳಗಿನವುಗಳಲ್ಲಿ 12ರಿಂದ ಭಾಗಿಸಿದಾಗ ಶೇಷ 7 ಬರುವ ಸಂಖ್ಯೆ ಬಿ 163. 4. ಕೊಟ್ಟಿರುವ ಚಿತ್ರಣದಲ್ಲಿ ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿ ರೂಪ 15 9 ಆಗಿದೆ. ಇದರ ದಶಮಾಂಶ ರೂಪ 0.6. ಐದನೇ ಪ್ರಶ್ನೆ, 35068 ಅಂಕಿಗಳನ್ನು ಪುನಃ ಉಪಯೋಗಿಸದೆ ರಚಿಸಬಹುದಾದ ಐದು ಅಂಕಿಗಳ ಕನಿಷ್ಠ ಸಂಖ್ಯೆ ಬಿ 30,568. ಆರನೇ ಪ್ರಶ್ನೆ, ಮೂರು ರೆಕ್ಕೆಗಳಿರುವ ಫ್ಯಾನಿನಲ್ಲಿ ರೆಕ್ಕೆಗಳ ನಡುವೆ ಉಂಟಾಗಿರುವ ಕೋನ ಡಿ ವಿಶಾಲ. ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಐದನೇ ಮೂರರ ಸಮಾನ ಭಿನ್ನರಾಶಿ ಸಿ ಹತ್ತನೇ ಆರು ಮತ್ತು ಇಪ್ಪತ್ತನೇ 12. 8. 48,068 ಮೈನಸ್ 39,541 ಪ್ಲಸ್ 62,107 ಬಿ 70,634. 9. 30 ಪೆನ್ನುಗಳ ಬೆಲೆ 360 ಆದರೆ ಒಂದು ಪೆನ್ನಿನ ಬೆಲೆ ಎ 12. 10. ಲಕ್ಷಿತಳು ಭಾನುವಾರ 2 ಕಿಲೋಮೀಟರ್ 650 ಮೀಟರ್ ಮತ್ತು ಸೋಮವಾರ 1 ಕಿಲೋಮೀಟರ್ 850 ಮೀಟರ್ ನಡೆಯುತ್ತಾಳೆ. ಅವಳು ನಡೆದ ಒಟ್ಟು ದೂರ 2 ಕಿಲೋಮೀಟರ್ 650 ಮೀಟರ್. ತ್ರಿಷಾಳ ವಯಸ್ಸು 8 ವರ್ಷ 9 ತಿಂಗಳು. ತ್ರಿವೇಣಿಯ ವಯಸ್ಸು 11 ವರ್ಷ 5 ತಿಂಗಳಾಗಿದೆ. ಅವರಿಬ್ಬರ ಒಟ್ಟು ವಯಸ್ಸು 20 ವರ್ಷ 2 ತಿಂಗಳು. ಕೂಡಿಸಬೇಕು. 12ನೇ ಪ್ರಶ್ನೆ, ಒಂದು ಬಸ್ಸು 8 ಗಂಟೆಯಲ್ಲಿ 592 ಕಿಲೋಮೀಟರ್ ಚಲಿಸುತ್ತದೆ. ಹಾಗಾದರೆ ಬಸ್ ಒಂದು ಗಂಟೆಯಲ್ಲಿ ಚಲಿಸಿದ ದೂರ 74 ಕಿಲೋಮೀಟರ್. ಕೊಟ್ಟಿರುವ ಸ್ತಂಭ ನಕ್ಷೆಯ ಧ್ವನಿತನು ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಸೂಚಿಸಿದೆ. ಗಣಿತ ಮತ್ತು ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಗಳಿಸಿದ ಅಂಕಗಳ ವ್ಯತ್ಯಾಸ 10. ಕೊಟ್ಟಿರುವ ಜಾಲಾಕೃತಿಯಿಂದ ಉಂಟಾಗುವ ಘನಾಕೃತಿ ಘನ. ಕೆಳಗಿನವುಗಳಲ್ಲಿ 24ರ ಅಪವರ್ತನಗಳು 1, 2, 3, 4, 6, 8, 12, 24. ಯಾವ ಮಗ್ಗಿಯಿಂದ ಸಂಪೂರ್ಣವಾಗಿ ಭಾಗವಾಗುತ್ತೋ ಅವೆಲ್ಲವೂ ಅದರ ಅಪವರ್ತನಗಳಾಗಿರ್ತವೆ. ಒಟ್ಟು 24ರ ಅಪವರ್ತನಗಳು ಎ.
16ನೇ ಪ್ರಶ್ನೆ, ನೀತು ವಾಯು ಸಂಚಾರಕ್ಕೆ ಉದ್ಯಾನವನಕ್ಕೆ ಹೋಗುತ್ತಾಳೆ. ಅಲ್ಲಿ ಆಯತಾಕಾರದ ಉದ್ಯಾನವನದಲ್ಲಿ ನಾಲ್ಕು ಸುತ್ತು ನಡೆಯುತ್ತಾಳೆ. ಉದ್ಯಾನವನದ ಉದ್ದ 160 ಮೀಟರ್ ಮತ್ತು ಅಗಲ 40 ಮೀಟರ್ ಆಗಿದೆ. ಅವಳು ಉದ್ಯಾನದಲ್ಲಿ ನಡೆದ ಒಟ್ಟು ದೂರ 1600 ಮೀಟರ್. ವಿಜ್ಞಾನ. ಡ್ರಾಸೆರಾ ಈ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿದೆ. ನೈಟ್ರೋಜನ್. ಎರಡನೇ ಪ್ರಶ್ನೆ, ನೀರು ತುಂಬಿದ ಗಾಜಿನ ಜಾಡಿಯೊಳಗೆ ಮರದ ತುಂಡು ತೇಲಲು ಕಾರಣ ಸಾಂದ್ರತೆ. ಮೂರನೇ ಪ್ರಶ್ನೆ, ವಿಲೀನಗೊಳ್ಳುವ ವಸ್ತುಗಳನ್ನು ಗುರುತಿಸಿ. ಸಕ್ಕರೆ. ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಸಂಕೇತದ ಮೂಲಕ ಸೂಚಿಸುವುದು ಅಣುಸೂತ್ರ. ಐದನೇ ಪ್ರಶ್ನೆ, ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬದಲಾಗಿ ಬಳಸುವ ಇಂಧನ ನೈಸರ್ಗಿಕ ಅನಿಲ. ಕಲುಷಿತ ನೀರಿನಿಂದ ಬರುವ ರೋಗ ಬಿ ಜ್ವರ. ಶಿಲೆಗಳಿಂದಾಗಿರುವ ಭೂಮಿಯ ಮೇಲ್ಪದರ ಶಿಲಾಗೋಳ ಸಿ. ಗುಂಪಿಗೆ ಸೇರದ ಬೆಳೆ ಕಬ್ಬು. ದ್ರವರೂಪದ ಧಾತುವನ್ನು ಗುರುತಿಸಿ ಪಾದರಸ ಸಿ. 10ನೇ ಪ್ರಶ್ನೆ, ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ ಎ 1988. 11ನೇ ಪ್ರಶ್ನೆ, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ ಬಿ ಗ್ಲುಕೋಸ್. 12ನೇ ಪ್ರಶ್ನೆ, ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವ ಸಾಧನ ಸಿ ಸೌರಬಲೆ. 13. ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದ ಅಂಶ ಬಿ ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ. ವಾಯುವಿನಲ್ಲಿ ಆಕ್ಸಿಜನ್ ಪ್ರಮಾಣ ಎ 21. 15ನೇ ಪ್ರಶ್ನೆ, ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುತ್ತಿರುವ ನೀರು ಈ ಶಕ್ತಿಗೆ ಉದಾಹರಣೆ ಚಲನಶಕ್ತಿ. 16ನೇ ಪ್ರಶ್ನೆ, ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ 2:1 H2O. ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್. ಒಂದನೇ ಪ್ರಶ್ನೆ, ಆಹಾರದ ಬೆಳೆಗಳ ಬದಲಾಗಿ ಕೃಷಿ ಜಮೀನಿನಲ್ಲಿ ವಿವಿಧ ಹಣ್ಣುಗಳು, ತರಕಾರಿ, ಕಾಫಿ, ಟೀ ಅಥವಾ ಹೂಗಳನ್ನು ಬೆಳೆಯುವುದನ್ನು ಹೀಗೆನ್ನುವರು. ಎ ತೋಟಗಾರಿಕೆ ಬೇಸಾಯ. ಎರಡನೇ ಪ್ರಶ್ನೆ, ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಕಟ್ಟಡ ಸಾಮಗ್ರಿಗಳ ಜೋಡಿ ಎ ಸಿಮೆಂಟ್ ಕಬ್ಬಿಣ. 3. ಸೌರವ್ಯೂಹದಲ್ಲಿರುವ ಸ್ವಾಭಾವಿಕ ಉಪಗ್ರಹಗಳ ಒಟ್ಟು ಸಂಖ್ಯೆ ಬಿ 173. ಅವಿಭಕ್ತ ಕುಟುಂಬವನ್ನು ಪ್ರತಿನಿಧಿಸುವ ಸರಾಸರಿ ಹೇಳಿಕೆ ಬಿ ಕುಟುಂಬವು ನಾಲ್ಕು ತಲೆಮಾರುಗಳನ್ನು ಹೊಂದಿದೆ. ಐದನೇ ಪ್ರಶ್ನೆ, ನಗರದ ಸಂಚಾರ ದಟ್ಟಣೆಯ ಸಮಸ್ಯೆಯನ್ನು ನಿವಾರಿಸಲು ಸೂಕ್ತವಾದ ಒಂದು ಕ್ರಮ ಸಿ ಭೂವರ್ತುಲ ರಸ್ತೆಗಳನ್ನು ನಿರ್ಮಿಸುವುದು. 6. ಇವರು ಸಂಗೀತ ಕ್ಷೇತ್ರದಲ್ಲಿ ಸಾಧಕರಾಗಿದ್ದಾರೆ. ಎ ಲತಾ ಮಂಗೇಶ್ಕರ್. ಏಳನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ಫುಟ್ಬಾಲ್ ಒಂದು ಎ ಅಂತಾರಾಷ್ಟ್ರೀಯ ಕ್ರೀಡೆ.
ಒಂಬತ್ತನೇ ಪ್ರಶ್ನೆ, ಕೊಡಗು ಜಿಲ್ಲೆಯ ಪ್ರಮುಖ ಬೆಳೆಗಳು? ಸಿ ಕಾಫಿ, ಕಿತ್ತಳೆ, ರಬ್ಬರ್, ಮೆಣಸು. ಸೂರ್ಯನಿಂದ ಆರನೇ ಸ್ಥಾನದಲ್ಲಿರುವ ಗ್ರಹ ಶನಿ. ಉತ್ತರದ ಮೈದಾನವನ್ನು ಆಳಿದ ರಾಜಮನೆತನ ಎ ಮೌರ್ಯರು. ಇದು ಒಂದು ದ್ವೀಪವಾಗಿದೆ, ಅಂಡಮಾನ್ ಮತ್ತು ನಿಕೋಬಾರ್. ಭಾರತ ರತ್ನ ಪ್ರಶಸ್ತಿ ಪಡೆದವರು ಸರ್ ಎಂ ವಿಶ್ವೇಶ್ವರಯ್ಯ. ಭಾರತದ ಆಗ್ನೇಯ ನೆರೆ ರಾಷ್ಟ್ರ ಶ್ರೀಲಂಕಾ. ಬಿ ಸರಿಯಾಗಿ ಹೊಂದಿಸಿ ಜೋಡಿ. ಉತ್ತರ ಮೈದಾನ ಗಂಗಾ, ಕರೆಕ್ಟ್ ಆನ್ಸರ್. ಭಾರತದಲ್ಲಿ ಚಳಿಗಾಲದ ಅವಧಿ ಡಿಸೆಂಬರ್ದಿಂದ ಫೆಬ್ರವರಿವರೆಗೆ. ಸಾಮಾನ್ಯ ಜ್ಞಾನ. ಅಕ್ಟೋಬರ್ 2ರಂದು ಜನಿಸಿರುವ ನಾಯಕರು ಡಿ ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ. ಕರ್ನಾಟಕ ರಾಜ್ಯದ 31ನೇ ಜಿಲ್ಲೆ ಎ ವಿಜಯನಗರ. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣವಿರುವ ಸ್ಥಳ. ಮೂರನೇ ಪ್ರಶ್ನೆ, ಎಂ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾಂಗಣವಿರುವ ಸ್ಥಳ ಬೆಂಗಳೂರು. ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ನೀಡುತ್ತಿರುವ ಗ್ಯಾರಂಟಿ ಯೋಜನೆಯ ಹೆಸರು ಗೃಹಲಕ್ಷ್ಮಿ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎ ಎಸ್ ಸ್ವಾಮಿನಾಥನ್. 6. ಚಂದ್ರಯಾನ 3ರ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸ್ಥಳದ ಹೆಸರು ಡಿ ಶಿವಶಕ್ತಿ. 7. ಈ ಆಟಗಾರರಲ್ಲಿ 2024ರ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆಯದ ಕ್ರೀಡಾಪಟು ಮೋನಿಕಾ ಭಾಟಿಯಾ. ವಿದ್ಯುತ್ ಬಲ್ಬನ್ನು ಕಂಡುಹಿಡಿದ ವಿಜ್ಞಾನಿ ಥಾಮಸ್ ಆಲ್ವಾ ಎಡಿಸನ್. ಭಾರತದ ಕ್ಷಿಪಣಿಗಳ ಜನಕ APJ Abdul Kalam. 10. Kannada ಸಾಹಿತ್ಯದ ವರಕವಿ. ಮ್ಯಾಥಮೆಟಿಕ್ಸ್ ಪದದಲ್ಲಿರುವ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆಯ ಕ್ರಮದಲ್ಲಿ ಬರೆದಾಗ ಎಡದಿಂದ ಐದನೇ ಸ್ಥಾನದಲ್ಲಿ ಬರುವ ಅಕ್ಷರ ಎಚ್. ಒಂದು ಗಡಿಯಾರದಲ್ಲಿ 4 ಗಂಟೆಯಾಗಿದ್ದಾಗ ಗಡಿಯಾರದ ಮುಳ್ಳುಗಳ ನಡುವಿನ ಕೋನ 120 ಡಿಗ್ರಿ. ಗುಂಪಿಗೆ ಸೇರದ್ದನ್ನು ಆಯ್ಕೆ ಮಾಡಿ. 5 25. ಕೊಟ್ಟಿರುವ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. 8 143, 6 132. ಈ ಸರಣಿಯ ಮುಂದಿನ ಚಿತ್ರ ಎ.
7, 11, 13, 17. ಈ ಸರಣಿಯ ಮುಂದಿನ ಸಂಖ್ಯೆ 19. BD FH JL NP. ಈ ಸರಣಿಯ ಮುಂದಿನ ಅಕ್ಷರಗಳು CR. Pink ಅನ್ನು 1, 16 91, 41 1 ಎಂದು ಸಂಕೇತಿಸಿದರೆ, ಬ್ಲೂ ಎಂಬುದನ್ನು ಹೀಗೆ ಸಂಕೇತಿಸಬಹುದು: 21, 22, 15. ಒಂದು ವರ್ಷದಲ್ಲಿ ಗಾಂಧಿ ಜಯಂತಿಯನ್ನು ಸೋಮವಾರದಂದು ಆಚರಿಸುತ್ತಾರೆ. ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸುವ ದಿನ ಡಿ ಮಂಗಳವಾರ. 10ನೇ ಪ್ರಶ್ನೆ, ಚಿತ್ರದಲ್ಲಿರುವ ತ್ರಿಭುಜಗಳ ಒಟ್ಟು ಸಂಖ್ಯೆ 9. ಧನ್ಯವಾದಗಳು. ಮುಂದಿನ ವಿಡಿಯೋನ ನೋಡೋಣ.